Akashvani. 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO.
ನಿನ್ನೆ ದೇಶದಾದ್ಯಂತ ಅನೇಕ ಕೇಂದ್ರಗಳು ಆರಂಭವಾಗಿದ್ದರ ಕುರಿತು ಹೇಳಿದ್ದೆ ಅಲ್ವಾ? ಇದೇ ಹೊತ್ತಿಗೆ ಎರಡನೇ ಜಾಗತಿಕ ಯುದ್ಧದ ಆರಂಭದ ದಿನಗಳು ಅವು. ಈ ಹಿನ್ನೆಲೆಯಲ್ಲಿ ಆಲ್ ಇಂಡಿಯಾ radio ಅದಕ್ಕೆ ಸಿದ್ಧವಾಗಬೇಕಾಯಿತು. ದಿನದ ಸುದ್ದಿಗಳನ್ನು ಪ್ರಸಾರ ಮಾಡಲು ಹಾಗೂ ವಿವಿಧ ವಿಷಯಗಳ ಕುರಿತ ಸರ್ಕಾರದ ಅಭಿಪ್ರಾಯವನ್ನು ಜನರಿಗೆ ತಲುಪಿಸಲು ಸರ್ಕಾರ ರೇಡಿಯೋವನ್ನೇ ಹೆಚ್ಚು ಬಳಸಿತು. ಪ್ರಸಾರದ ಅವಧಿ ಗಣನೀಯವಾಗಿ ಹೆಚ್ಚಿತು. ಇತರ ಕೇಂದ್ರಗಳಿಗೆ ಮಾಹಿತಿ ಹಾಗೂ ಸುದ್ದಿಯನ್ನು ನಿರಂತರವಾಗಿ ನೀಡಲು ಕೇಂದ್ರ ಸುದ್ದಿ ವಿಭಾಗ ತೆರೆಯಲ್ಪಟ್ಟಿತು. ಜನರಲ್ಲಿ ಯುದ್ಧ ಭೀತಿಯನ್ನು ಅಳಿಸಲು ಹಾಗೂ ಯುದ್ಧಕ್ಕೆ ಅವರ ಸಹಾನುಭೂತಿ ಇರುವಂತೆ ಮಾಡಲು ಭಾಷಣಗಳು ಹಾಗೂ ರೂಪಕಗಳನ್ನು ರೂಪಿಸಿ ಹೆಚ್ಚು ಹೆಚ್ಚು ಪ್ರಸಾರ ಮಾಡಲಾಯಿತು. 2 ಅತಿಶಕ್ತಿ ಶಾರ್ಟ್ವೇವ್ ಟ್ರಾನ್ಸ್ಮಿಟರ್ಗಳ ಸ್ಥಾಪನೆ ಆಧುನಿಕ ಯುದ್ಧಗಳ ಸಂದರ್ಭದಲ್ಲಿ ಪ್ರಸಾರದ ಮಹತ್ವವನ್ನು ತೋರಿಸಿತು. ಇಲ್ಲಿಂದ ಪೂರ್ವ ಹಾಗೂ ಆಗ್ನೇಯ ಏಷ್ಯಾ, ಮಧ್ಯಪ್ರಾಚ್ಯ ಹಾಗೂ ಯುರೋಪ್ ದೇಶಗಳಿಗೆ ಆಯಾ ಭಾಷೆಗಳಲ್ಲಿ ಮಾಹಿತಿಯನ್ನು ಬಿತ್ತರಿಸಲಾಗುತ್ತಿತ್ತು. ಇದು ಆಲ್ ಇಂಡಿಯಾ ರೇಡಿಯೋದ ವಿದೇಶ ಸೇವಾ ವಿಭಾಗದ ಮೊದಲ ಹೆಜ್ಜೆ ಎನ್ನಬಹುದು. ಯುದ್ಧದಲ್ಲಿ ಬ್ರಿಟನ್ ಹಾಗೂ ಅದರ ಮಿತ್ರ ಪಕ್ಷಗಳು ಭಾಗವಹಿಸಲು ಕಾರಣಗಳು, ಯುದ್ಧದಲ್ಲಿ ಭಾರತೀಯರು ನೀಡಬಹುದಾದ ಸಹಾಯ ಹಾಗೂ ಶತ್ರುನಾಶ ಮುಂತಾದ ವಿಷಯಗಳು ರೇಡಿಯೋದಲ್ಲಿ ಪ್ರಸಾರವಾಗುತ್ತಿದ್ದವು. ಅದರಲ್ಲೂ ಜಪಾನ್ ಯುದ್ಧದಲ್ಲಿ ಧುಮುಕಿದ ನಂತರ ಈ ಪ್ರಕ್ರಿಯೆ ತೀವ್ರವಾಯಿತು. ಶತ್ರುಗಳನ್ನು ಹಿಮ್ಮೆಟ್ಟಿಸುವುದು ಭಾರತೀಯರ ಪವಿತ್ರ ಕಾರ್ಯ ಎಂದು ಬಿಂಬಿಸಲಾಯಿತು. ರೇಡಿಯೋದಲ್ಲಿ ಕಾಲಕಾಲಕ್ಕೆ ವಾಯುದಾಳಿಯ ಮುನ್ನೆಚ್ಚರಿಕೆಯನ್ನು ಪ್ರಕಟಿಸಲಾಗುತ್ತಿತ್ತು. ಅಂದಿನ ಪ್ರಸಿದ್ಧ ಉದ್ಘೋಷಕ ಮೆಲ್ವಿಲ್ ಡಿಮೆಲ್ಲೋ 1944ರ ಜೂನ್ 6ರಂದು ಮಧ್ಯಾಹ್ನದ ಹೊತ್ತಿಗೆ ಕಾರ್ಯಕ್ರಮ ಪ್ರಸಾರವೊಂದನ್ನು ಮೊಟಕುಗೊಳಿಸಿ ಯುದ್ಧದ ಆರಂಭದ ಪ್ರಕಟಣೆಯನ್ನು ಮಾಡಿದರು. 11 ತಿಂಗಳುಗಳ ನಂತರ ಅವರೇ ಯುದ್ಧ ವಿರಾಮದ ಘೋಷಣೆಯನ್ನೂ ಮಾಡಿದ್ದು ವಿಶೇಷವಾಗಿತ್ತು. ಈ ಯುದ್ಧಾನಂತರ ರೇಡಿಯೋದ ಅಭಿವೃದ್ಧಿಯತ್ತ ಸರ್ಕಾರ ದೃಷ್ಟಿ ಹರಿಸಿತು. ಆಗ ದಶಕದ ಹೊಸ್ತಿಲಲ್ಲಿ ನಿಂತಿದ್ದ akashavani 9 ಕೇಂದ್ರಗಳ ಮೂಲಕ ಕಾರ್ಯನಿರ್ವಹಿಸುತ್ತಿತ್ತು. ಮುಂದಿನ ಹೆಜ್ಜೆಯಾಗಿ ಅದರ ವಿಸ್ತರಣೆಯಾಗಬೇಕಿತ್ತು. ಆಗ ಎಸ್ ಗೋಪಾಲನ್ ಎಂಬ ತಂತ್ರಜ್ಞರ ನೇತೃತ್ವದ ತಂಡ ಭಾರತದ ಎಲ್ಲ ಭಾಗವನ್ನೂ ತಲುಪಲು radio ಪ್ರಸಾರಕ್ಕೆ ಬೇಕಾದ ನೀಲಿ ನಕ್ಷೆಯನ್ನು ಸಿದ್ಧಪಡಿಸಿತು. ಆದರೆ ಇದನ್ನು ಅಧ್ಯಯನ ಮಾಡುವಷ್ಟರಲ್ಲಿ ಭಾರತದ ರಾಜಕೀಯ ಚಿತ್ರ ತೀವ್ರಗತಿಯಲ್ಲಿ ಬದಲಾಗತೊಡಗಿತು. ಜಾಗತಿಕ ಯುದ್ಧದ ಸಂದರ್ಭದಲ್ಲಿ ಹಿನ್ನಡೆ ಕಂಡ 1942ರ ಕ್ವಿಟ್ ಇಂಡಿಯಾ ಚಳುವಳಿ ಮತ್ತೆ ಬಿರುಸಾಗಿ ಭಾರತದಲ್ಲಿ ಆರಂಭವಾಯಿತು. ಸರ್ಕಾರದ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಸ್ಥಗಿತಗೊಂಡವು. ಸ್ವಾತಂತ್ರ್ಯದ ಕನಸನ್ನು ಎಲ್ಲೆಡೆ ಕಾಣಲಾಯಿತು. ಅದರ ಬೆನ್ನಲ್ಲೇ ವಿಭಜನೆಯ ಕರಾಳತೆಯೂ ಮುಸುಕಿತು. ಹೀಗೆ ಬಂಧುಗಳಿಂದ ದೂರವಾದವರಿಗೆ ಸಂದೇಶಗಳನ್ನು, ಮಾಹಿತಿಯನ್ನು akashavani ತನ್ನ ವಿಶೇಷ ಪ್ರಸಾರಗಳಲ್ಲಿ ಪ್ರಸಾರ ಮಾಡಿ ಅವರ ನಡುವಿನ ಸೇತುವೆಯಾಗಿ ಕೆಲಸ ಮಾಡಿತು. ಆಗ ಮಹಾತ್ಮ ಗಾಂಧಿಯವರ ಭಾಷಣಗಳು ನೊಂದವರಿಗೆ ಸಾಂತ್ವನ ಹಾಗೂ ಶಕ್ತಿಯನ್ನು ನೀಡುತ್ತಿದ್ದುದರಿಂದ ಅವುಗಳನ್ನು akashavani ಪ್ರಸಾರ ಮಾಡುತ್ತಿತ್ತು. ಆಗಸ್ಟ್ 15, 1947ರ ಮಧ್ಯರಾತ್ರಿ ಭಾರತಕ್ಕೆ ಅಧಿಕಾರವನ್ನು ಹಸ್ತಾಂತರ ಮಾಡಿದ ಐತಿಹಾಸಿಕ ಸಮಾರಂಭದ ಪ್ರಸಾರವನ್ನೂ akashavani ಮಾಡಿತು. ಹೀಗೆ ಯುದ್ಧಾನಂತರ ಹಾಗೂ ಭಾರತಕ್ಕೆ ಸ್ವಾತಂತ್ರ್ಯ ಸಿಗುವ ಸಂದರ್ಭದಲ್ಲಿ ಸಾಕ್ಷಿಯಾದದ್ದು akashavani. ನಾಳೆ ಈ ಕುರಿತು ಇನ್ನಷ್ಟು ಮಾಹಿತಿಯನ್ನ ತಿಳಿದುಕೊಳ್ಳೋಣ. ನಮಸ್ಕಾರ.
ಇದುವರೆಗೆ 90ರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ LO. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.